ಇಂಧನ ಇಲಾಖೆಯು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜನಸಂಪರ್ಕ ಸಭೆ ನಡೆಸುತ್ತಿದ್ದು, ಗ್ರಾಹಕರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕಲ್ಪಿಸಲಾಗುತ್ತಿದೆ ಎಂದು ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಹಾಗೂ ಇಂಧನ ಸಚಿವ ಕೆಜೆ ಜಾರ್ಜ್ ತಿಳಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ನಿನ್ನೆ ಆಯೋಜಿಸಿದ್ದ ಜನಸಂಪರ್ಕ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಹರೀಶ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಚ್ಎಸ್ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ವಿಕ್ರಮ್ ಅಮಟೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂತಹ ಶ್ರೀಯುತ ಎಸ್.ಟಿ. ತಮ್ಮಯ್ಯ ಸರ್ ಅವರು.
ಸಮಸ್ಯೆಗಳು ಏನು ಕುಂದುಕೊರತೆ ಏನು ಅಂತ ಅದರಲ್ಲಿ ಮಾಡ್ತಾ ಇದ್ದಾರೆ.
ಬಳಿಕ ಸಚಿವ ಕೆಜೆ ಜಾರ್ಜ್, ಸಾರ್ವಜನಿಕರು ತಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಬೆಂಗಳೂರಿಗೆ ಬರುವ ಬದಲು ಆಯಾ ಜಿಲ್ಲೆ ಹಾಗೂ ತಾಲೂಕು ಮಟ್ಟದಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು.
ಅದರಲ್ಲಿ DC ಅವರು ನಮ್ಮ ಜಿಲ್ಲೆಯ ಅವರು ಒಳ್ಳೆ
ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚಾಗಿದ್ದು, ಅವೆಲ್ಲಕ್ಕೂ ಅಧಿಕಾರಿಗಳ ಮೂಲಕ ಅಗತ್ಯ ಕ್ರಮ ಕೈಗೊಂಡು ಪರಿಹಾರ ಒದಗಿಸಲಾಗುವುದು ಎಂದರು.
ಅದಕ್ಕೆ ನಾನು DC ಅವರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಸಮೇತ ಸಮಸ್ಯೆಗಳು ಹೆಚ್ಚು ಇಲ್ಲ, ಆದರೆ ಕಂದಾಯ ಡಿಪಾರ್ಟ್ಮೆಂಟಲ್ಲಿ ಇಲಾಖೆಯಲ್ಲಿ ಸಾಕಷ್ಟಿದೆ. ಅದರಲ್ಲೂ ಚಿಕ್ಕಮಗಳೂರಿನಲ್ಲಿ ನಮಗೇನು ತೊಂದರೆ ಆಗಿದೆ ಅಂತ ಕೇಳ್ಬಿಟ್ರೆ, ಫಾರೆಸ್ಟು ಮತ್ತು ಕಂದಾಯ ಇದು ಸರ್ವೆ ಮಾಡಿಬಿಟ್ಟು ಅದರ ಬೇರ್ಪಡಿಸುವಂಥ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟನೇ. ಅದಕ್ಕೂ ಸಮೇತ ಅವರೆಲ್ಲ ಆಸಕ್ತಿ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಮಾಡಿದರೆ ಬಹುಶಃ ಸಾಕಷ್ಟು ನಮ್ಮ ಜನರ ಸಮಸ್ಯೆಗಳ ಪರಿಹಾರ ಮಾಡಲಿಕ್ಕೆ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಜಿಲ್ಲಾಧಿಕಾರಿ ಸಿಎನ್ ಮೀನಾ ನಾಗರಾಜ್, ಕಳೆದ 2.5 ವರ್ಷದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಏನೇ ಕುಂದುಕೊರತೆಗಳು ನಾವು ಕ್ರಮ ಕೈಗೊಂಡು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಅದರಲ್ಲಿ ಈವರೆಗೆ ಒಟ್ಟು 829 ಅರ್ಜಿಗಳನ್ನು ಸ್ವೀಕರಿಸಲಾಗಿದೆ.
PRO ಮಟ್ಟದಲ್ಲಿ ನಮಗೆ ಆಲ್ಮೋಸ್ಟ್ ಈಗ 2,500 ಅರ್ಜಿಗಳು ಬಾಕಿ ಇತ್ತು.
ಅವುಗಳಲ್ಲಿ 496 ಅರ್ಜಿಗಳು ಕಂದಾಯ ಇಲಾಖೆಗೆ ಸಂಬಂಧಿಸಿದವು.
ಅದರಲ್ಲಿ ಆಲ್ಮೋಸ್ಟ್ 600 ಚಿಲ್ಲರೆ ಅರ್ಜಿಗಳು 60 ದಿನ ಇತ್ಯರ್ಥವಾದ ಅರ್ಜಿಗಳು.
ಆ ಪೈಕಿ 27% ಅರ್ಜಿಗಳನ್ನು ಇತ್ಯರ್ಥಪಡಿಸಲಾಗಿದೆ ಎಂದು ತಿಳಿಸಿದರು.
ನಾವು ಅದನ್ನು ಬೇರೆ ಬೇರೆ ಕಾರಣಗಳಿಗೆ ಯಾಕೆ ಅದು ಪೆಂಡಿಂಗ್ ಇದೆ ಅಂತ ನಾವು ನೋಡಿದಾಗ ಮತ್ತೆ ನಮ್ಮ ಜನತಾ ದರ್ಶನದಲ್ಲೂ ಸಹಿತ ಬಂದಿರೋ ಅಹವಾಲುಗಳು 58% ಅಹವಾಲುಗಳು ನಮ್ಮ ಕಂದಾಯ ಇಲಾಖೆಗೆ ಸಂಬಂಧಿಸಿದ್ದಾಗಿದೆ. ಅದರಲ್ಲೂ ಸಹಿತ ನಾವು ಬೈಫರ್ಕೇಟ್ ಮಾಡಿ ನಾವು ಅದನ್ನು ವಿಂಗಡಣೆ ಮಾಡಿ ನೋಡಿದಾಗ ಸರ್, ನಮಗೆ ಮುಖ್ಯವಾಗಿ ಬಂದಂಥದ್ದು 4-5 ಅಂಶಗಳ ಹಿನ್ನೆಲೆಯಲ್ಲಿ ಬಂದಂಥ ಅರ್ಜಿಗಳು.